ಹೊಳ್ ಸ್ವಲ್ಪ ಎಮೋಷನ್ ಆಗಿಂತಂದ್ರೆ ಅಷ್ಟು ಈಸಿ ಆಪ್ರೇಷನ್ ರಿಸ್ಕಿ ಆಪ್ರೇಷನ್ ನನಗೆ ಸ್ವಲ್ಪ ಸುಮ್ಮನೆ ಹೇಳ್ಬೇಕು ಹೈಗೆ ಬಟ್ ಒಂದು ಏನಂದ್ರೆ ಏನೇ ಇದ್ರೆ ಫೇಸ್ ಮಾಡಬೇಕು ಅಷ್ಟೇ ಒಳ್ಳದಾಗುತ್ತೋ ಕೆಟ್ಟದಾಗುತ್ತೋ ಗೊತ್ತಿಲ್ಲ ಏನೋ ಒಂದು ದೈವಕ್ಕೆ ಹೋಗ್ಬೇಕು ಅದು ಮುಂದೆ ಏನಾಗುತ್ತೋ ಹೋಗ್ಬೇಕು ಆಮೇಲೆ ಮಾಡ್ದೇ ಇರೋಕ್ಕಾಗಲ್ಲ ಇಲ್ಲ ಮಾಡಲ್ಲ ನಾನು ನೋಡೋಣ ಅದು ಆ ಥರ ಮಾಡೋಕ್ಕಾಗಲ್ಲ ಮಾಡೋದು ಸೊ ಅಂದರೆ ಬಂದಾಗ ಸರಿ ಒಂದು ಲೆವೆಲ್ ಎಲ್ಲ ಸಪೋರ್ಟ್ ಇದ್ದೆ ಬಟ್ ನನಗೆ ಎಲ್ಲರೂ ಮಕ್ಕಳಾಗಲಿ ಇಲ್ಲ ಈ ಬಡಿ ಸಪೋರ್ಟ್ ಇದ್ದೇ ಇದು ಬಟ್ ಏನೂ ಆಗಲ್ಲ ಆಮೇಲೆ ಡಾಕ್ಟ್ರಲ್ಲ ಮಾತಾಡಿದಾಗ ಎಲ್ಲರೂ ಬಟ್ ಹೋಗ್ಬೇಕೆ ಸ್ವಲ್ಪ ಭಯ ಇತ್ತು ಜನ ಜನ ಇವತ್ತು ನಾವು ಈ ಸ್ಟಾರ್ಟ್ ಇದು ಅಭಿಮಾನಿ ಅವರಿಂದ ಯಾಕಂದರೆ ಒಬ್ಬರು ಬ್ಲೆಸ್ಡ್ ಆಗಬೇಕಂದ್ರೆ ಅವರು ಬ್ಲೆಸ್ಡ್ ಆಗಿದ್ರೆ ನಾವು ಬ್ಲೆಸ್ಡ್ ಆಗುತ್ತೆ ಆಗುತ್ತೆ ವಿ ಆರ್ ಬ್ಲೆಸ್ಡ್ ಫ್ರಾಮ್ ಅ ಬ್ಲೆಸ್ಡ್ ಪೀಪಲ್ ಅಷ್ಟು ನಾವು ಬ್ಲೆಸ್ಡ್ ನಾವೇ ದೊಡ್ಡ ದೊಡ್ಡ ಬ್ಲೆಸ್ಡ್ ಅಂದ ನಾವು ಸೊ ವಿ ಆರ್ ಬ್ಲೆಸ್ಡ್ ಬೈ ಬ್ಲೆಸ್ಡ್ ಪೀಪಲ್ ವಿಮಾನಗಳು ಎಲ್ಲರೂ ಅವರು ಬ್ಲೆಸ್ಸಿಂಗ್ಸ್ ಇರ್ಬೋದು ಅವರ ಚೈತನ್ಯ ಇರ್ಬೋದು ಬಟ್ ಅಲ್ಲಿವರೆಗೂ ಮಾಡೋದು ಆಪರೇಷನ್ ಆಗೋವರೆಗೂ ಏನೇನು ಮಾಡಬೇಕು ವರ್ಕ್ ನಡೀತಾ ಇತ್ತು ಕೀನು ನಡೀತಾ ಇತ್ತು ಆಮೇಲೆ ಡಾಕ್ಟ್ರು ಮಾತಾಡಿದ್ರು ಹೋಗ್ಬೇಕಾದ್ರೆ ಸ್ವಲ್ಪ ಎಮೋಷನ್ ಆಗಿತ್ತು ಭಯ ಇತ್ತು ಹೋಗ್ಬೇಕಾದ್ರೆ ಈಸಿ ಫ್ಲೈಟ್ ಟ್ರಾವೆಲ್ ಬಟ್ ಟ್ವೆಂಟಿ ಅವರ್ಸ್ ಟ್ವೆಂಟಿ ಒನ್ ಅವರ್ಸ್ ಫ್ಲೈಟ್ ಹೋಗ್ಬೇಕಾದ್ರೆ ಫಸ್ಟ್ ಏರ್ಪೋರ್ಟಲ್ಲಿ ಮೇಲೆ ಹಾಸ್ಪಿಟ್ಲ್ ಮುಂದೆ ಹೋಗ್ಬೇಕಾದ್ರೆ ಹಾಸ್ಪಿಟ್ಲ್ ನೋಡಿದ ತಕ್ಷಣ ಗೊತ್ತಿರೋ ಅಂತ ಒಂದು ನನ್ನ ಒಂದು ಒಂದು ಕಾನ್ಫಿಡೆನ್ಸ್ ಬಂತು ಇಟ್ ವಾಸ್ ಲುಕಿಂಗ್ ವೆರಿ ಗುಡ್ ಬೇಕಿತ್ತು ಆಮೇಲೆ ಅವ್ರ ಅಟ್ಮಾಸ್ಫಿಯರೇ ಒಂಥರ ಪಾಸಿಟಿವ್ ಅನ್ನಿಸ್ತು ಮನ್ಸು ಏನೋ ಒಂದು ಧೈರ್ಯ ಬಂತು ನಾನು ಏಸನ್ ಹೇಳಿದೆ ಏನೋ ಒಂಥರ ಧೈರ್ಯ ಬರ್ತೇನೆ ಆಯಿತು ಡಾಕ್ಟರ್ ಮನೆಗೆ ಹೋಗಿದ್ದೆ ಊಟಕ್ಕೆ ಅವರು ಎಲ್ಲ ಮಾತಾಡ್ತೀವಿ ಆಮೇಲೆ ಆಪ್ರೇಷನ್ ಬಂತು ಸಿಕ್ಸ್ ಅವರ್ಸ್ ಇದು ಟೆನ್ಷನ್ ನಮ್ಗೆ ಗೊತ್ತಿಲ್ಲ ನಾವು ಹೋಗಿದ್ವಿ ಯಾಕೆ ನಾವು ಅನಿಸಿಕೆ ಕೊಟ್ಟಿದ್ದ ನಮ್ಗೆ ಗೊತ್ತಿಲ್ಲ ಬಂದು ಹೇಳಿದ್ಮೇಲೆ ಎಸ್ ಸೊ ಇಡೀ ದಿನ ಸರ್ಕಲ್ ದಿನ ತಂದು ಅದಾದ್ಮೇಲೆ ಸೆಕೆಂಡ್ ಡೇನೇ ನಾವು ವಾಕಿಂಗ್ ಶುರು ಮಾಡ್ತೀನಿ ಅದಾದ್ಮೇಲೆ ಎಲ್ಲಿಂದ ಎಲ್ಲಿಂದ ಬಂತಪ್ಪ ಅವ್ರಿಗೆ ಗೊತ್ತಿಲ್ಲ ಐ ವಿಶ್ ಟು ವಾಕ್ ಅನ್ನೋ ರಿಕವರಿನೂ ತುಂಬ ಇತ್ತು ಅಷ್ಟು ಭಾಳ ಈಸಿಯಾಗಿ ಅವ್ರು ಈಸಿಯಾಗಿಲ್ ಟೇಕ್ ಎಂಬ ಒಂದು ಜ್ಯೂಬ್ ಆಗೋಯ್ತು ಅಂದರೆ ಅಲ್ಲಿಗೆಲ್ಲರಿಗೂ ಅಂದರೆ ಎಲ್ಲ ಎಲ್ಲರೂ ಆರೈಕೆ ಬರೀ ಅಭಿಮಾನಿಯಾದ್ರೆ ಅನದ್ಗಿಂತ ಇಂಡಸ್ಟ್ರಿಯಲ್ಲಿ ಎಲ್ಲ ಎಲ್ಲ ಆ್ಯಕ್ಟರ್ಸ್ ಇರ್ಬೋದು ಇಂಡಿಯನ್ ಟೋಟಲ್ ಇಂಡಿಯನ್ ಇರ್ತಿಯ ಆರ್ಟಿಸ್ಟ್ಗಳು ಎಲ್ಲರೂ ಇರ್ಬೋದು ಅವರು ಎಲ್ಲ ಕೇರ್ ಮಾಡ್ತಾರೆ ರೀತಿ ಇರ್ಬೋದು ಆ್ಯಂಡ್ ಮೀಡಿಯಾ ಇರ್ಬೋದು ಮೀಡಿಯಾದ್ರು ಎಲ್ಲ ಮೀಡಿಯಾದ್ರೂ ಗೊತ್ತಿದ್ರು ಏನು ಅದು ಹಾಕಕ್ಕೆ ಕೊಟ್ಟಿಲ್ಲ ಅದು ನಿಜ ನಾವು ಪಡ್ಕೊಂಬಂತೀವಿ ಬಟ್ ನಾನು ಯಾಕೆ ಹೇಳ್ಬೇಕಂತ ಅನಿಸ್ತಂದ್ರೆ ಎಲ್ಲದಕ್ಕೂ ಹೇಳ್ತೀವಿ ಇದು ನೀವು ಒಂದು ವಿಷಯ ಹಾಕಿ ಮುಚ್ಚಿರ್ಬೇಕು

ಈ ಸರ್ತಿ ನಿವೇದಿತ ಆಗಿದ್ರು ಅಷ್ಟೇ ಅದು ಬಿಟ್ಟರೆ ಅವಳು ಇನ್ನೂ ತಾಯಿಗಿಂತ ಹೆಚ್ಚಿನ ರೀತಿಯಲ್ಲಿ ಅವಳು ಆಮೇಲೆ ಭೀಮಣ್ಣ ಇವ್ರು ಬಂದಿದ್ರು ಮಧು ಮಧು ಬಂದ್ ಪ್ರಶಾಂತರು ಆಮೇಲೆ ಅನು ಅಂತ ನಿವೇದಿತ ಫ್ರೆಂಡು ಅವಳು ಆ ಮಗು ನಮ್ಮ ಜೊತೆಲೆ ನಾವು ಹೋಗೋ ಹೋಗೋ ದಿವ್ಸ ಬ್ಯಾಲೆಸ್ ವರ್ಕ್ ಮಾಡ್ತಿದ್ರು ಒಂದು ತಿಂಗ್ಳು ಕಂಪ್ಲೀಟ್ ಆಗಬೇಕು ಅಲ್ಲಿ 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 ಇರ್ಬೋದು ಪ್ರತಿ ಪ್ರತಿಯೊಬ್ಬರು ನಾವು ಅದು ಮಾಡ್ಕೊಡ್ತೀವಿ ಇದು ಮಾಡ್ಕೊಡ್ತೀವಿ ಏನು ಮಾಡ್ಕೊಡ್ಬೇಕು ಹೇಳಿ ಅದೆಲ್ಲ ಬರೆಯೋಕ್ಕೆ ಅಲ್ಲ ಅದಕ್ಕೆ ಮತ್ತು ಫಂಕ್ಷನ್ ಮಾಡಿದಾಗ ಎಮೋಷ್ನಲ್ ಆಗಿ ಅದಕ್ಕೆ ಇವತ್ತು ತುಂಬ ಸ್ಟ್ರಾಂಗ್ ಆಗಿ ಹಳ್ಳೆ ಬ್ಯಾಡ ಸ್ಟ್ರಾಂಗ್ ಆಗಿರಬೇಕು ಅನ್ನೋದಕ್ಕೋಸ್ಕರನೇ ಒಂದು ಸ್ವಲ್ಪ ತುಂಬ ಐ ತಿಂಕ್ ಇಟ್ ವಾಸ್ ವೆರಿ ಟಚಿಂಗ್ ಫೋನ್ ನಾನು ಬರೆಯೋಕ್ಕೆ ಆಗಲ್ಲ ಇವ್ರ ಆಶೀರ್ವಾದ ಜಾಸ್ತಿ ಇತ್ತು ಇವರು ಭೀಮಣ ಅಂತ

ಇವಾಗ ಹೂ ನನ್ನ ಬೆಳೆಸ್ತಾ ಇದ್ದೀವಿ ಇವತ್ತಿಂದ ಬೆಳೆಸ್ತಾ ಇರೋದೇ ಏನಾದ್ರು ಆಗಬೇಕು ಅಂತ ಇದ್ ಅವ್ರು ನನ್ನ ಅದೇ ತರ ಹೂಲೇ ಬೆಳೆಸ್ತಿದಾರೆ ಅದು ನನಗೇನು ಅದಕ್ಕಿಂತ ಹೆಚ್ಚೇನಂದ್ರೆ ಅವ್ರ ಪ್ರೀತಿ ಅವ್ರ ಅವ್ರ ಕಾಳಜಿ ಇದೆಯಲ್ಲ ಏನಾಗ ಪ್ರತಿಯೊಬ್ಬರು ನನ್ಗೆ ಅದು ಬ್ಯಾಕ್ ಅಂತ ಅಭಿಮಾನಿಗಳು ಬಹಳ ಕಿಂಗ್ ಬ್ಯಾಕ್ ಇಷ್ಟು ಪಾತ್ರಗಳ ಮುಖಾಂತರ ಅಭಿಮಾನಿಗಳಿಗೆ ಇನ್ಸ್ಪಿರೇಷನ್ ಆಗುವಂತ ಸೇರೆ ಇಂಥದ್ದೊಂದು ಸಂದರ್ಭ ಕೂಡ ಗೆದ್ದು ಈಗ ನೀವು ಇನ್ಸ್ಪಿರೇಷನ್ ಆಗ್ತಾ ಇದ್ರೆ ಯಾಕಂದ್ರೆ ಸಹಜವಾಗಿ ಇಂಥದ್ದೊಂದು ಸಂದರ್ಭ ಬಂದಾಗ ಫೇಸ್ ಮಾಡೋದು ತುಂಬಾ ಡಿಫಿಕಲ್ಟ್ ಆಗಿರುತ್ತೆ ಸಹಜವಾಗಿ ಬುಕ್ ಹೋಗ್ತಾರೆ ಸೊ ಅಂತ ಸಂದರ್ಭಗಳನ್ನ ಫೇಸ್ ಮಾಡೋರ್ಗು ಕೂಡ ಈ ಸಿಚುಯೇಷನ್ ಇನ್ಸ್ಪಿರೇಷನ್ ಆಯ್ತು ಧೈರ್ಯ ಕೊಡೋರು ಇವರು ಜಾಸ್ತಿ ಮನೆಯವರು ಇಲ್ಲೇ ಪಕ್ಕದಲ್ಲೇ ಇದ್ರು ಅವರಾಗಿರ್ಬೋದು ಫ್ರೆಂಡ್ಸ್ ಇರ್ಬೋದು ಸಂಬಂಧಿಕರಿರ್ಬೋದು ಎಸ್ಪೆಷಲಿ ನಮ್ಮ ಫ್ರೆಂಡ್ಸ್ ಸರ್ಕಲ್ ತುಂಬ ಜನ ಇದ್ದಾರೆ ಅದರಲ್ಲಿ ವರುಣ್ ಇರ್ಬೋದು ಇಲ್ಲ ಡಿ ಕೆ ಡಿ ಒಂದು ಬ್ಲಾಕ್ ಇದೆ ಅನುಶ್ರೀ ರಕ್ಷಿತಾ ಶ್ರೀಪ್ರಕಾಶ್ ಅವರು ವಿಜಯ ಅವರೆಲ್ಲ ಆ ಶೂಟ್ ನಡೀತಿರ್ಬೇಕಾದ್ರೆ ಆಮೇಲೆ ಅರ್ಜುನ್ ಜನ್ಯ ರಮೇಶ್ ರೆಡ್ಡಿ ಶ್ರೀಕಾಂತ್ ತಿ ಎಲ್ಲರೂ ಬೇರೆ ಬೇರೆ ನಾಗಿ ಪುನೀತ್ ತುಂಬ ಜನ ದೇ ಆರ್ ಆಲ್ವೇಸ್ ಬಿಹೈಂಡ್ ಧೈರ್ಯ ಇದೆ ಆಮೇಲೆ ಏನಾಗುತ್ತೆ ನನಗೆ ಅದ್ರ ಬಗ್ಗೆ ಕೇಳಿಲ್ಲ ಓಕೆ ನೋಡೋಣ ಅಷ್ಟನ್ನೇ ಇದ್ದೆ ಓಕೆ ಏನು ಆಗ್ಬೋದು ಅಂತ ಬಟ್ ಡಾಕ್ಟ್ರ್ ಮನೋರ್ ಅದೇ ಇರ್ತಿದ್ರು ಧೈರ್ಯ ಮೆಚ್ಚಬೇಕಾದ್ರು ಹೆಂಗೆ ಓಪನ್ ಆಗಿ ಹೇಳಿದಿರ ಇವತ್ತು ಒಂದು ಸಿಸ್ಯುರೇಷನ್ ಆಗಿತ್ತು ಅವ್ರು ಬಂದು ಇನ್ನೇನಿಲ್ಲ ಆಗಿ ಎಲ್ಲ ಆಯಿತು ಒಂದು ತ್ರೀ ಫೋರ್ ಡೇಸ್ ರಿಪೋರ್ಟ್ ಬಂದರು ಕಥಾಲಜಿ ರಿಪೋರ್ಟ್ ಬಂದು ಕ್ಯಾನ್ಸರ್ ಅದೇ ಹೈಯಸ್ಟ್ ಅಲ್ಲ ಅದಕ್ಕಿಂತ ಇನ್ನು ಹೆಚ್ಚು ಇನ್ನೇನು ನಿಮ್ಮ ಆತ್ಮವಿಶ್ವಾಸ ಅಲ್ಲ ಒಂದ್ ಕಷ್ಟ ಅಂದ್ರೆ ನೀವೇ ಹೇಳ್ತೀರ ಎಲ್ಲರಿಗೂ ಭಯ ಪಡೋದೇನೂ ಇಲ್ಲ ಅಂತ ನಿಮ್ಮ ನೀವೇ ಧೈರ್ಯ ಜೊತೆಗೆ ಡಾಕ್ಟರ್ ಬಂದು ಧೈರ್ಯ ಕೊಡೋದಿಲ್ಲ ಶೋಣ ನೀವು ಮುಗಿದ ಮೇಲೆ ನಿಮ್ಗೆ ಚಾಳಿ ನೀವು ಸ್ಟಾರ್ಟ್ ಮಾಡ್ಬಿಟ್ಟು ಆ ಒಂದು ಆತ್ಮವಿಶ್ವಾಸ ಈ ತರದೊಂದು ಸಮಸ್ಯೆ ಇರೋರಿಗೆ ಒಂದು ದೊಡ್ಡ ಪಾಠ ಆಗಿರುತ್ತೆ ಅಂತ ಒಂದು ಆತ್ಮವಿಶ್ವಾಸ ಎಲ್ಲ ಇಲ್ಲ ಮ ಎಲ್ಲ ಎಲ್ಲ ಮನುಷ್ಯರಿಗೂ ಸ್ವಲ್ಪ ಭಯನ ಇದ್ದೇ ಇರುತ್ತಲ್ಲ ಜೊತೆ ಧೈರ್ಯ ಹೋಗ್ಬೇಕಷ್ಟು ಏನೇನು ಏನು ಏನು ಏನೇ ಆದ್ರೂ ಪರವಾಗಿಲ್ಲ ಅಂತ ನಿಲ್ಲಿಕ್ಬೇಕಷ್ಟು ಹಾರ್ಟ್ ಸರ್ಜರಿ ಅಲ್ಲ ಹಾರ್ಟ್ ಸರ್ಜರಿನ ಒಟ್ಟಿಗೆ ಸೇರ್ಸ್ ಮಾಡ್ರಿ ಒಂದೇ ಇದ್ರು ಮಾಡ್ರಿ ಬಟ್ ಹೊಲ್ಗೆದ್ದು ಒನ್ ನೈಂಟಿ ಮಾರ್ಗ ನಂಗೆ ಅದೆಲ್ಲ ಗೊತ್ತಿಲ್ಲ ಯಾಕಂದ್ರೆ ನಾನು ಕೇಳೋ ಪರಿಸ್ಥಿತಿ ಇರಲಿಲ್ಲ ಅವ್ರ ಡಾಕ್ಟರ್ ಅದ್ರ ಬಗ್ಗೆ ಹೇಳುವುದಿಲ್ಲ ಇಲ್ಲ ನಾನು ಅದೇ ನೀವು ಹೇಗೆ ಅಂದ್ರೆ ಗಟ್ಟಿಗಿಂತಾರೆ ಧೈರ್ಯ ತಗೊಂಡ್ರಿ ಅಂತ ಹೇಳಿ ನೀವ್ ಯಾರು ಹೇಳಕ್ ಆಪ್ಷನೇ ಇಲ್ಲ ನೀವೇ ಎಲ್ಲಾದ್ರೂ ತಗೊಂಡ್ರಿ ನನಗೆ ಡಾಕ್ಟರ್ ಹತ್ರ ಒಂದು ಜೂಮ್ ಕಾಲ್ ಮಾಡಿದಾಗ ನಮ್ಗೆ ಅವ್ರನ್ನ ನೋಡಿದ್ಮೇಲೆ ನನಗೆ ಸಮಾಧಾನ ಆಗಿತ್ತು ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಅವ್ರನ್ನ ಮತ್ತೆ ಮೀಟ್ ಮಾಡಿದ್ವಿ ಅವ್ರ ಮನೆಗೆ ಅವ್ರ ಮೇಲಿದ್ದಿದ್ದು ನಂಬಿಕೆ ತುಂಬ ನನಗೆ ತುಂಬ ನಂಬಿಕೆ ಇತ್ತು ಇಲ್ಲಿ ನಮ್ಮ ಡಾಕ್ಟರ್ಸ್ಗಳೆಲ್ಲ ಸಜೆಸ್ಟ್ ಮಾಡಿದ್ದು ಆ ಡಾಕ್ಟರ್ ಮನೋ ಅಂತ ಹೇಳ್ಬಿಟ್ಟು ಅವ್ರು ನನಗೆ ಭಾಳ ಫೇಮಸ್ ಅವರವರು ನಮ್ಮ ಕನ್ನಡದವ್ರು ಆ್ಯಕ್ಚುಲಿ ಕನ್ನಡ ಮಾತ್ರ ಬೆಂಗಳೂರವರು ಅವ್ರು ಆಮೇಲೆ ಇನ್ನೇನು ಇಲ್ಲಿಂದ ಅಭಿಮಾನಿಗಳಾಗಲಿ ಇಂದ ನೀನ್ಗಳಾಗಲಿ ಮತ್ತು ಫ್ರೆಸ್ನವರಾಗಲಿ ಎಲ್ಲ ಆಮೇಲೆ ಗೊತ್ತಿರೋ ಫ್ರೆಂಡ್ಸು ಎಲ್ಲರಿಗೂ ಪೂಜೆ ಮತ್ತು ಆಶ್ವಾಸನೆ ಆಮೇಲೆ ಪ್ರೇ ಮಾಡಿದ್ರು ಅವರು ನಾನೇನು ಪ್ರೇ ಮಾಡಿದ್ನೋ ಅದಕ್ಕಿಂತ ಚೆನ್ನಾಗಿ ಅವರೆಲ್ಲ ಮಾಡಿದ್ರು ಸೊ ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಸ್ಥೈರ್ಯ ಇವ್ರ ಹತ್ರ ಇರಬೇಕು ಅವ್ರು ಚೆನ್ನಾಗಿ ಧೈರ್ಯವಾಗಿ ನಾನು ಮಾಡಿಸ್ಕೊಂಡು ಎಲ್ಲೂ ಯಾವತ್ತೂ ಹೇಳಿಲ್ಲ ನಾನು ಮಾಡಿಸ್ಕೊಳ್ಳೋಲ್ಲ ಅಂತ ಇದ್ರ ಬಗ್ಗೆ ಫಸ್ಟ್ ಈ ವಿಷಯ ಬಂದಾಗ ಅವರು ಕೇಳಿದ್ರು ಹತ್ರ ಇಲ್ಲಿ ಡಾಕ್ಟರ್ನ ನಾನು ನಾನು ಇಷ್ಟು ದಿವಸ ವರ್ಕ್ ಮಾಡಲೇಬೇಕು ನೀವು ಅದಕ್ಕೆ ಪ್ರಕಾರ ಹೇಳಿ ಅದನ್ನು ಎಲ್ಲೂ ಮಾಡಿಸ್ಕೊಳ್ಳೋಲ್ಲ ಅಂತಲ್ಲ ಏನೂ ಹೇಳಲಿಲ್ಲ ಆಮೇಲೆ ಅಲ್ಲಿ ಆಪರೇಷನ್ ಆದಮೇಲೆ ವರ್ಷಕ್ಕೆ ಸೆಕೆಂಡ್ ಡೇಗೆ ಇವಸ್ ಅಪ್ ಡಾಕ್ಟರ್ ಹೇಳಿದರು ಅವತ್ತೆ ನಡೆಸತೀನಿ ಅಂತ ಎರಡನೇ ದಿನನೇ ನಡೆಸಿಬಿಟ್ಟು ನಡೆಸಿದರು एवरी ಡೇ ಇಟ್ became better and better ಆಮೇಲೆ ಡಾಕ್ಟರ್ ನಮಗೆ ಇದರ ಬಗ್ಗೆ ಯಾಕಂದ್ರೆ ಈಗ ಅವರು ಇನ್ಸ್ಪಿರೇಷನ್ ಆಗಬೇಕು ಬೇರೆ ಜನರಿಗೆ ಅಂತ ಹೇಳಿ ಯಾಕಂದರೆ ಹೆಣ್ಣು ಮುಚ್ಚಿಡಲಿಲ್ಲ ಆಮೇಲೆ ಅದನ್ನ ಮಾಡ್ಕೊಂಡು ಇವತ್ತು ನಿಮ್ಮ ಮುಂದೆ ನೀವೇ ನೋಡ್ತಾ ಇದ್ದೀರ ಸೊ ಅವ್ರ ಇದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಮಾಡಬೇಕು ನೀವು ಅಂತ ಹೇಳಿ ಏನೋ ನಾನು ನಿಮಗಿನ್ನ ಚೆನ್ನಾಗಿ ಒಂದು ಸ್ವಲ್ಪ ಇಂಟರ್ವ್ಯೂ ಮಾಡಿದ್ದೀನಿ ಶೂಟ್ ಮಾಡ್ಕೊಂಡಿದ್ದೀನಿ ಅದಕ್ಕೆ ಡಾಕ್ಯುಮೆಂಟ್ರಿ ಯಾರ ಹತ್ರ ಮಾಡಬೇಕಂತ ಇವಾಗ ನೋಡಬೇಕಿ ಹೌದು ಅದು ಸೌತ್ ಬೀಚ್ ಅಂತ ಅಲ್ಲಿಗೆ ಹೋಗಿದ್ವಿ ಅವಾಗ ಅದು ಒಳಗಡೆಗೆ ಇವ್ರ ಹತ್ರ ವರ್ಕ್ ಮಾಡಿದ್ದೆಲ್ಲು ವಿಡಿಯೋಗಳು ಇದೆ ಆಮೇಲೆ ಅವರು ಫಸ್ಟ್ ಇಂದ ಹೇಗೆ ಬೆಟರ್ ಬೆಟರ್ ಆಗ್ತಾ ಬಂದರು ಅದನ್ನು ಮಾಡಿದೀನಿ ಗೊತ್ತಿಲ್ಲ ಆಪರೇಷನ್ ಆಗಿ ಎರಡು ದಿನಕ್ಕೆ ಎನರ್ಜಿ ಹಿಂಗೆಟ್ಕೊಂಡು ಓಡಾಡೋದು ಎಲ್ಲ ಹೋಗಿ ಅದು ನಾವು ನಾವು ಎನರ್ಜಿ ಅಂತ ಹೇಳಿ ಫುಡ್ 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 ಕೇಳಬೇಡಿ ಭಾಳ ಕಮ್ಮಿ ಟೇಸ್ಟ್ ಬಂದಿರಲಿಲ್ಲ ಪ್ರಾಪರಾಗಿ ಕರೆಕ್ಟಾಗಿ ಫಸ್ಟ್ ತ್ರೀ ಫೋರ್ ಡೇಸ್ ಬರೀ ಲಿಕ್ವಿಡ್ ಡೈಟ್ಲ್ಲ ಇದ್ದಿದ್ದು ಅದಾದ್ಮೇಲೆ ಸ್ವಲ್ಪ ಸ್ವಲ್ಪ ರಸಮ್ ಇವರೇ ಅಡುಗೆ ಮಾಡ್ತಾ ಇದ್ದಾರೆ ಅಲ್ಲೂ ಕಿಚನ್ ಓಪನ್ ಆಗಿದೆ ಅಲ್ಲೇ ಕಿಚನ್ ಓಪನ್ ಮಾಡಿದ್ರು ಆಮೇಲೆ ಸ್ವಲ್ಪ ಸ್ವಲ್ಪ ಊಟ ಮಾಡ್ತೀವಿ ಇವಾಗ ಇವಾಗ ಸ್ವಲ್ಪ ಬಟ್ಟೆ ಅದು ಬಟ್ ಸೆಕೆಂಡ್ ಅಂದರೆ ನನಗೇನೇ ಏನು ಹೇಳ್ತಾ ಇಲ್ಲ ಏನು ಏನು ಇರ್ಬೋದು ಅಂತ ಏನೋ ಸ್ಟಾರ್ಟ್ ವಾಕ್ ಮಾಡೋಕ್ಕೆ ಶುರು ಮಾಡಿದೆ ಫಸ್ಟ್ ಸಪೋರ್ಟ್ಲಿ ಮಾಡಿದ್ರು ನನಗೆ ಏನೋ ಇಟ್ಕೊಂಡು ಹೋಗಬೇಕಾಗಿತ್ತು ಸೆಕೆಂಡ್ ಡೇ ಥರ್ಡ್ ಡೇ ಶು ವಾಕ್ ಆಫನ್ ವಾಕ್ ಮಾಡ್ತಾ ಇದ್ದೆ ಅದು ಸ್ಲೋವಾಗಿ ಯಾಕಂದರೆ ನಾನು ತುಂಬ ಹರ್ಟು ಮಾಡ್ಕೋಬಾರ್ದು ಯಾಕಂದರೆ ಮೇಜರ್ ಆಪ್ರೇಷನ್ ಆಗಿದೆ ಅಂತಂದ್ರೆ ಅದನ್ನು ತುಂಬ ಹರ್ಟು ಮಾಡಿ ನಾನು ಫೋರ್ಸ್ ಮಾಡಬಾರ್ದು ಆ ಏನೇನೋ ಸೊ ಅದನ್ನ ನಾನು ಸ್ವಲ್ಪ ಫೋರ್ಸ್ ಮಾಡೋದು ಜಾಸ್ತಿ ಹೇಳ್ತಾ ಇದ್ದ ಅವಾಗ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ ತುಂಬ ಫೋರ್ಸ್ ಮಾಡ್ತೀರ ಸ್ವಲ್ಪ ಕಟ್ಔನ್ ಮಾಡ್ಕೊಂಡು ಬಂದಾಗ ಬೇರೆ ಯಾವುದೇ ಸಮಸ್ಯೆಗಳು ವ್ಯಕ್ತಿಗಳು ಕುಗ್ಗಿ ಹೋಗ್ತಾರೆ ನೀವು ಎಲ್ಲೂ ಕೂಡ ಒಂದಷ್ಟು ಎಮೋಷನಲ್ ಆಗಿರೋದು ಬರ್ರೆ ಎಲ್ಲೂ ಮಾನಸಿಕವಾಗಿ ಆ ತರದ ಅನಾರೋಗ್ಯ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಹೇಗಿರ್ಬೇಕು ಅನ್ನುವಂತ ಒಂದು ಸಜೆಷನ್ ಕೊಡ್ತಾರೆ ಶಿವಣ್ಣ ಈ ಸಂದರ್ಭದಲ್ಲಿ ಇಲ್ಲ ನಾನು ಇಲ್ಲಮ್ಮ ನನಗೆ ಬರುತ್ತೆ ಮಾದ ಜೀವನವೇ ಒಂದು ಪಾಠ ಅದು ಕಲ್ಸು ನಮ್ಗೆ ಈ ಗೋ ಆನ್ ಡೂಯಿಂಗ್ ದ ಬೆಸ್ಟ್ ಬಟ್ ನಮ್ಮ ಸಪೋರ್ಟ್ ಹೇಳ್ದಲ್ಲ ಅದೇ ಥರ ನೀವು ಡಿ ಕೆ ಡಿ ಒಂದು ಸಪೋರ್ಟ್ ಇರ್ಬೋದು ಇಲ್ಲ ಭಾರತೀಯ ರಿಲೀಸ್ ಆಯ್ತು ಅವಾಗ ಸಿನಿಮಾ ಚೆನ್ನಾಗಿ ಓದ್ತಿತ್ತು ಅವಾಗ ಪ್ರಮೋಷನ್ ಅಂತ ಹೋಗ್ತಿತ್ತು ಅವಾಗ ನನಗೆ ಐ ನಾಟ್ ಹ್ಯಾವ್ ದಟ್ ಇನ್ ಮೈಂಡ್ ನನಗೆ ಥರ ತೆಗೆ ಕ್ಯಾನ್ಸರ್ ಇದೆ ನಾನು ಹೋಗ್ಬೋದಾ ಮಾಡಿ ಮಾಡೋಕ್ಕಾಗುತ್ತಾ ಇಲ್ಲ ನಾನು ದಯವೇ ಮಾಡಿದ್ರು ಎಲ್ಲಿ ಪ್ರಮೋಷನ್ಸ್ ಇರ್ಬೋದು ಇಲ್ಲಾಂದ್ರೆ ಇಂಟರ್ವ್ಯೂಸ್ಗಳಿರ್ಬೋದು ಇಲ್ಲ ಊರಿಗೆ ಹೋಗೋದು ಸಿರ್ಸಿಗೆ ಹೋಗಿದ್ದೆವು ಎಷ್ಟು ದೂರ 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 ಟ್ರಾವೆಲ್ ಮಾಡಿದೆವು ಹುಬ್ಳಿಗೆ ಹೋಗಿದ್ದೆವು ಸೊ ಆ ಟೈಮ್ ಎಲ್ಲೋ ಒಂದು ಕಡೆ ಯಾವುದೋ ರೂಪದಲ್ಲಿ ಬಂದು ನನಗೆ ಒಂದು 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 ಮೆಡಿಸಿನಲ್ ಆಗಿರ್ಬೋದು ಇಲ್ಲ ನನ್ನ ನನ್ನ ಕರಿಯರ್ ಆಗಿರ್ಬೋದು ಇಟ್ ಯೂಸ್ ಗೋಸ್ಮೀಯ ಈ ಕೇಳಿ ಆ ಬಾಗವಾಗ ಹೇಳ್ತಿದ್ದೆ ನಾನು ಡ್ಯಾನ್ಸ್ ಮಾಡೋದು ಹೇಳ್ತೇವೆ ಇಲ್ಲ ಕರಿಬೇಡಿ ಆ ಸ್ವಲ್ಪ ಕಟ್ ಓರ್ ಮಾಡಿ ಅಂತ ನಾನು ಹೇಳಿ ಯಾಕೆ ನಾನು ಕರಿತಿಲ್ಲ ಡಾನ್ಸ್ ಹಿಂಗೆ ಆಗಿದೆ ಅದಕ್ಕೋಸ್ಕರ ಇಲ್ಲ ಕರೀ ಶಿವ ಮಾತ್ರ ಅಲ್ಲ ಅಲ್ಲೂ ಕೂಡ ನೀವು ಡ್ಯಾನ್ಸ್ ಮಾಡಿ ಮಾತಾಡೋದು ಅಲ್ಲೂ ಕೂಡ ಲೈಕ್

ನಮ್ಮ ಹೇಮಂತ್ ಹೇಮಂತ್ ಅವ್ರ ಶ್ರೀಮತ್ನ ಅದು ಅದು ಬಹಳ ಐ ತಿಂಕ್ ಇಟ್ ವಾಸ್ ವೆರಿ ಟಚ್ ಏನಂದ್ರೆ ಜಾಸ್ತಿ ಹತ್ರ ಇರುತ್ತೆ ಬಟ್ ನೀವು ನಂಬಲ್ಲ ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಇಯರ್ ಅಂದರೆ ನನ್ನ ನನ್ನ ಜಾಸ್ತಿ ಇಟ್ ವಾಸ್ ಮೋರ್ ಕಮ್ಮಿಂಗ್ ನಿಯರ್ ಬಿ ನನ್ನ ನನ್ನ ಅಂಟ್ಕಂಡೆ ಮಲ್ಕೊಳ್ಳೋದು ಅದೇನು ಗೊತ್ತಿಲ್ಲ ಒಂದು ರಿಲೇಶನ್ಶಿಪ್ಪಲ್ಲಿ ಗೊತ್ತಿಲ್ಲ ಬಟ್ ತುಂಬಾ ಐ ಥಿಂಕ್ ಇಟ್ ವಾಸ್ ಅ ವೆರಿ ಸ್ವೀಟ್ ನಾವು ಬರೀ ನಾಯಿ ಅನ್ಕತೀವಿ ನಾಯಿ ಎಲ್ಲ ಜೀವ ಅಷ್ಟೇ ಇವ ಗೊತ್ತಿಲ್ಲ ನಮ್ಮ ಇತ್ತೀಚೆಗೆ ಅಲ್ಲಿ ಅಪ್ಪುಸಾರ್ ಏನತ್ರ ಹೋದಾಗ ಹೇಳಿದ್ರಿ ಅದು ಹೋಗಿದ್ರಂತೆ ನೀವು ಅದ್ಯಾರ ಹೇಳಿದ್ರು ನಮಗೆ ಅಪ್ಪ ಅಲ್ಲಿ ಹೋಗಿ ಕಣ್ಣೀರು ಹಾಕೊಂಡ್ರಿ ನನ್ಗೂ ಹಿಂಗಾಗಿದೆ ಅಂತೆಲ್ಲ ಆ ಆ ಕ್ಷಣ ಅಪ್ಪು ಸಮಾಧಿ ಹತ್ರ ಹೋಗಿ ಅಪ್ಪು ಸರ್ ಸಮಾಧಿ ಅದ್ರ ಹೋಗಿ ಕಣ್ಣೀರು ಹಾಕಿದ್ರಿ ಅಂತ ಆರೋಗ್ಯ ಈ ತರ ಆದ್ರೆ

ಮಾರ್ನಿಂಗು ವಾಕಿಂಗ್ ಮಾಡ್ತಿದ್ದೀನಿ ನಾನು ಇಬ್ಬರು ಭೀಮಣ್ಣ ಆಮೇಲೆ ಅದಕ್ಕಿಂತ ಮುಂಚೆ ಇವ್ರು ಬರ್ತಿದ್ವಿ ಪ್ರಶಾಂತ್ ನಾನು ವಾಕಿಂಗ್ ಮಾಡ್ತಿದ್ದೆ ಅಲ್ಲಿ ಸ್ಟಾಬಾಗ್ಸ್ ಇದೆ ಒಂದು ಕಡೆ ಒಂದು ಕಾಫಿ ಕೊಡ್ತೀವಿ ಅಲ್ಲಿ ಮೇಡಮ್ ಬರ್ತಿದ್ವಿ ಕುತ್ಕೊಂಡು ಸ್ವಲ್ಪ ನಾಲ್ಕು ಅಲ್ಲಿ ಈಗ ಮೇಲೆ ಹೋಗಿ ಅಲ್ಲಿ ಅಡುಗೆ ಶುರು ಮಾಡೋದು ಅಡುಗೆ ಸ್ಮೆಲ್ ಆವಾಗ ಶುರುವಾಯಿತು ಅಂದರೆ ನೈಟ್ ಪಲ್ದವರೆಗೂ ಆ ಸ್ಮೆಲ್ ಇರ್ತದೆ ಡೈಲಿ ಒಂದೊಂಥ ರೈಸು ಚಿಕನ್ ಬಿರಿಯಾನಿ

ಅದಾದ ಒನ್ ವೀಕ್ ಆದರೆ ನಾರ್ಮಲ್ ವಾಕಿಂಗ್ ಎಲ್ಲ ಮಾಡೇ ಮಾಡ್ತೀನಿ ಜಾಸ್ತಿ ಎಕ್ಸಸೈಜ್ ಅಂದರೆ ಒನ್ ಲೆವೆಲ್ ಎಕ್ಸಸೈಸ್ ಹೇಳ್ಕೊಡ್ತೀವಿ ಅದು ಅದು ಮಾಡಬೇಕು ಅದನ್ನ ಕಂಟ್ಯೂಸರ್ ಮಾಡ್ತಾ ಇರ್ತೀನಿ ನತಿಂಗ್ ಮಚ್ ಊಟದಷ್ಟು ಎಷ್ಟು ಬೇಕು ಸಹಜವಾಗಿ ಶೂಟಿಂಗ್ ಹೋದಾಗ ಮನೆ ಮಿಸ್ ಮಾಡ್ಕೊಳ್ದು ಕರ್ನಾಟಕ ಮಿಸ್ ಮಾಡ್ಕೊಳತ್ತ ಬೆಂಗಳೂರು ಮಿಸ್ ಅದು ಬೇರೆ ಇರುತ್ತೆ ಈ ಸಿಚುವೇಷನ್ ಹೋದಾಗ ಪೋಸ್ಟ್ ಕೂಡ ಹಾಕಿದ್ರಿ ಬಾವುಕಾಯಿ ವಿಮಾನಗಳು ಸಮುದ್ರದಂತೆ ಸೊ ಸಮುದ್ರದಂತೆ ನೀವು ನನ್ನ ಸಮುದ್ರ ಇದ್ದಂತೆ ಅಂತ ಒಂದು ಪೋಸ್ಟ್ ಕೂಡ ಹಾಕಿದ್ರಿ ಅಲ್ಲ ಸಹಜವಾಗಿ ಅಂದ್ರೆ ಮನೆ ವಿಚಾರವಾಗಿ ಏನೆಲ್ಲ ಮಿಸ್ ಮಿಸ್ ಬಟ್ ನಾವು ಅಲ್ಲಿ ನಾವು ಅದಕ್ಕೆ ಗೌರವ ಕೊಡಬೇಕಂತ ಹೆಲ್ತ್ ಇಶ್ಯೂ ಇಶ್ಯೂದ್ಮೇಲೆ ಆ ಡಾಕ್ಟ್ರ್ ಹೇಳ್ದಂಗೆ ನಾವು ಅದಕ್ಕೆ ನಾವು ಗೌರವ ಕೊಡಲೇಬೇಕು ಸೊ ಅದ್ರ ಪ್ರಕಾರ ನಾವು ನಡ್ಕೋತೀವಿ ಎಂತೂ ಮಾಡ್ತೀವಮ್ಮ ಸಮಾವ್ ಬೇಜಾರಾದ್ರೂ ಈ ಹ್ಯಾವ್ ಟು ಗೋ ಹೆಡ್ ನಮ್ಮ ಹೆಲ್ತ್ ಅದಕ್ಕೋಸ್ಕರ ಅಟ್ಲೀಸ್ಟ್ ನಾವು ಮಾಡಲೇಬೇಕು ಸೊ ಇಟ್ ವಾಸ್ ಗುಡ್ ಫ್ಯಾಮಿಲಿ ಜೊತೆ ಇರೋದರಿಂದ ಪ್ರಾಬ್ಲಮ್ ಇಲ್ಲ ನಾವು ಎಲ್ಲ ಹೋದ್ರು ನಾವು ಜಾಲಿಗೆ ಆವಾಗ ಫೋನ್ ಮಾಡ್ತಾ ಇರ್ತೀವಿ